Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇವತ್ತು ಸೊ ಯಾವಾರ ಅಂತ ಹೇಳ್ತೀನಿ, ಇವತ್ತು ಬುಧವಾರ. ಸೊ ನಾವಿವತ್ತು ಸಿಟಿಗೆ ಹೋಗ್ತಾ ಇದ್ದೀವಿ, ಒಂದು ಸ್ವಲ್ಪ ಕೆಲಸ ಇದೆ. ಸೊ ಪಾಪುಗೆ ಒಂದ್ಸರಿ ಚೆಕಪ್ ಮಾಡಿಸೋಣ ಅಂತ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನೇನು ಶಾಪಿಂಗ್ ಮಾಡ್ತೀವಿ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸೊ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಬೇರೆ ಥರ ಏನೂ ಮನೇಲಿ ಕೆಲಸ ಮಾಡೋದು ಏನೂ ಲಾಕ್ಸ್ ಆ ಥರ ಏನೂ ಇಲ್ಲ. ಸೊ ನಾವಿನ್ನೂ ಟಿಫನು ಮಾಡಲಿಲ್ಲ, ಎಂಟು ಗಂಟೆ ಆಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಬೇಗ ಹೊರಟ್ರೇ ಸಿಟಿಗೆ ತಲುಪೋಕ್ಕಾಗೋದು, ಯಾಕಂದರೆ ತುಂಬ ದೂರ ಇದೆ. ಇವಾಗ ನೂರ ಹತ್ತು ಕಿಲೋಮೀಟ್ರ್ ಹೋಗಬೇಕು ಸಿಟಿಗೆ ಹೋಗ್ಬೇಕಂತಂದರೆ. ಸೊ ಅದಕ್ಕೆ ನಾವು ಬೇಗ ಬಿಡ್ತಾಯಿದ್ದೀವಿ. ಆನ್ the way ಹೋಗುವಾಗನೇ ಟಿಫನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಪಾಪು ಕೂಡ ಮಲಗಿಬಿಟ್ಟಿದ್ಲು, ಅವಳನ್ನ ಎಬ್ಬಿಸಿ ಆಮೇಲೆ ಅವಳನ್ನ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಅವಳಿಗೆ ಬಿಸ್ಕೆಟ್ ಎಲ್ಲ ತೊಗೊಂಡಿದ್ದೀವಿ. ಪಾಪುಗೂ ಅಲ್ಲಿ ಏನಾದರೂ ತಿನ್ನಿಸ್ಬೇಕು. ಸೊ ನಾನು ರೆಡಿಯಾಗಿದ್ದೀನಿ ಸಿಂಪಲ್ಲಾಗಿ. ಸೊ ಇವಾಗ ಹೋಗ್ಬಿಟ್ಟು ಬರ್ತೀವಿ. ಮತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಯಾಕೆ ಎಲ್ಲಿ ಏನು ತೊಗೊಂಡ್ವಿ ಅಂತೆಲ್ಲ ನಾನು ನಿಮಗೆ ಮತ್ತೆ ಹೇಳ್ತೀನಿ. ಈಗ ನನ್ನ ಹಸ್ಬೆಂಡು ನೀನು ರೆಡಿ ಆಗ್ತಾಯಿರು ಅಂತ ಹೇಳಿಬಿಟ್ಟು ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬರೋವರೆಗೂ ರೆಡಿ ಆಗಿಬಿಟ್ಟಿದ್ದೀನಿ. ನಾನು ಹೇಳೋಣ ಅಂದ್ಕೊಂಡೆ, ನಾನು ಬಂದ್ಬಿಡ್ತೀನಿ ಅಂತ ಹಂಗೆ ಅಷ್ಟೊತ್ತಲ್ಲಿ ಹೋಗ್ಬಿಟ್ರು. ಸರಿ ಮತ್ತೆ ಬರ್ತಾರೆ ಅವರು. ಅಷ್ಟೊತ್ತಲ್ಲಿ ಏನು ಮಾಡೋದು ಅಂತ ಗೊತ್ತಾಗುತ್ತೆ. ಸರಿ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನಿಮಗೆ ನಾನು ಏನೋ ಒಂದು ತೋರಿಸ್ತೀನಿ ನೋಡಿ. ನಾವು ಟ್ರಿಪ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಟ್ರಿಪ್ಗೆ ಹೋದಾಗ ಅಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಸಿಗನ್ ಸಿಗಂದೂರು ಚೌಡೇಶ್ವರಿ ಸ್ವಾ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ನಾವು ಏನೋ ತಂದಿದ್ದೀನಿ, ನಾನು ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ. ಸೊ ಏನು ತಂದಿದ್ದೀನಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿ, ಹೇಳ್ತೀನಿ ಏನು ತಂದಿದ್ದೀನಿ ಅಂತ. ಫ್ರೆಂಡ್ಸ್, ಇವಾಗ ತೋರಿಸ್ತೀನಿ ಈ ಬ್ಯಾಗಲ್ಲಿ ಏನಿದೆ ಅಂತ. ಕಾಣಿಸ್ತಾ ಇದೆಯಾ? ಹ್ಞೂ, ಅಮ್ಮನವ್ರದ್ದು ಸಿಗಂದೂರಲ್ಲಿ ಚೌಡೇಶ್ವರಿ ದೇವಿ ಇದೆಯಲ್ಲ, ಸೊ ಸೇಮ್ ಹಿಂಗೆ ಇರೋದು ಅಮ್ಮ ಅಲ್ಲಿ. ಅದೊಂದು ಫೋಟೋ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು. ಸೊ ಶುಕ್ರವಾರ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ನೋಡಿ.
ಎಷ್ಟು ಚೆನ್ನಾಗಿ ಹೊಳಿತಾ ಇದ್ದಾಳಲ್ಲ ತಾಯಿ, ತುಂಬ ಚೆನ್ನಾಗಿದೆ. ಸಿಗಂದೂರಲ್ಲಿ ಡೈರೆಕ್ಟಾಗಿ ನೋಡಬೇಕು. ಯಾರಾದರೂ ಹೋಗಿಲ್ಲ ಅಂದರೆ ಒಂದ್ಸರಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಇದೊಂದು ತೊಗೊಂಡಿದ್ದಾರೆ ನನ್ನ ಹಸ್ಬೆಂಡು, ಅವರೇ ಬೇಕು ಅಂತ. ಶ್ರೀ ಚೌಡೇಶ್ವರಿ, ಈ ವಾಹನದ ಐಶ್ವರ್ಯ ಅಂತೆ. ಸೊ ಇದನ್ನು ಹಾಕ್ಸ್ಬೇಕು, ನಾನು ಇವತ್ತೇ ಹಾಕ್ಸ್ತೀನಿ ಅಮ್ಮನವ್ರದ್ದು. ಸೊ ನಾನು ಇಲ್ಲೇ ಇಟ್ಟಿರ್ತೀನಿ ಟೇಬಲ್ ಮೇಲೆ, ಇಲ್ಲಾಂದರೆ ಮರ್ತೋಗ್ಬಿಡುತ್ತೆ ಹಂಗೆ ಎತ್ತಿಕ್ಬಿಟ್ರೆ. ನೋಡ್ದು ಇಲ್ಲೇ ಇಡ್ತೀನಿ. ಆಮೇಲೆ ನಾನು ಕೆಲವೊಂದು ತೊಗೊಂಡಿದ್ದೀನಿ. ಇದೊಂದು ತೊಗೊಂಡೆ, ಜಪಮಾಲೆ ಅಂತಾರೆ ಇದನ್ನು ನೋಡಿ. ಇದೊಂದು ತೊಗೊಂಡಿದ್ದೀನಿ. ಹಿಂಗೆ ಜಪ ಮಾಡೋಕ್ಕೆ ನಾನು ವಯಸ್ಸಾಗೋಗ್ಬಿಟ್ಟಿದೆ ನನಗೆ, ಅದಕ್ಕೆ ದೇವ್ರ ಜಪ ಮಾಡೋಣ ಅಂತ ತೊಗೊಳ್ತಾ ಇದ್ದೀನಿ. ಈ ಥರ ನೂರೆಂಟು ಇರುತ್ತೆ ಇದರಲ್ಲಿ, ನೂರೆಂಟು ಮನೆಗಳಿರುತ್ತೆ ಜಪ ಮಾಡೋಕ್ಕೆ. ಸೊ ನಾನು ದೇವ್ರ ಜಪ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ನೆಮ್ಮದಿ ಇಲ್ಲ, ಒಂದು ಸ್ವಲ್ಪ ತುಂಬ ಲೋ ಫೀಲ್ ಆಗುತ್ತೆ, ಅಷ್ಟೊಂದು ಕಾನ್ಫಿಡೆಂಟ್ ಇಲ್ಲ ನನಗೆ, ಏನೋ ಒಂಥರ ದೇವರು ಪವರ್ ಒಂದು ಸ್ವಲ್ಪ ಬರಲಿ ಅಂತ ಅಂದ್ಬಿಟ್ಟು ಸೊ ಇದನ್ನು ತಗೊಂಡಿದ್ದೀನಿ. ಸೊ ಇದನ್ನು ಕೂಡ ಇಲ್ಲೇ ಇಡ್ತೀನಿ. ಆಮೇಲೆ ಕೀ ಪಂಚ್ ಒಂದು ತಗೊಂಡೆ ನಾನು. ಇದು ಶಿವದು ಲಿಂಗ ಇತ್ತು, ಶಿವದು ಈಶ್ವರ ಲಿಂಗ ಇತ್ತು, ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೆ ನಾನು ತಗೊಂಡಿದ್ದೀನಿ. ಎರಡು ಕಡೆನೂ ಇದೆ ನೋಡಿ ಈ ಥರ ಕೀ ಪಂಚು. ಸೊ ನಾನು ಯಾವುದಕ್ಕೂ ಕೀ ಪಂಚ್ ಯೂಸ್ ಮಾಡಲ್ಲ, ಬಟ್ ಲಿಂಗ ಇದ್ರಿಗೆ ತೊಗೊಂಡಿದ್ದೀನಿ, ಅದಕ್ಕಾದರೂ ಉಪಯೋಗಿಸ್ಕೊತೀನಿ. ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತಗೊಂಡಿದ್ದೀನಿ. ನಂಗೆ ಈಶ್ವರ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಅಮ್ಮನವ್ರನ್ನ ತಗೊಂಡ್ಮೇಲೆ ಈಶ್ವರ ಬಂದೇ ಬರ್ತಾರಲ್ವಾ. ಸೊ ಇದೊಂದು ಕೈಗೆ ಹಾಕ್ಕೊಳ್ಳೋದು, ಹಾಕ್ಕೊತೀನಿ ಇವಾಗ. ಓಮ್ ಅಂತ ಇದೆ, ಇದೆಲ್ಲ ಹಾಕ್ಕೊಂಡ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ಇದು ದಾರ ಹಿಂಗಾಗ್ಬಿಟ್ಟಿದೆ, ಸಿಂಪಲಾಗಿ ದಾರ ಒಂದು ತೊಗೊಂಡಿದ್ದೀನಿ ದೇವ್ರದ್ದು, ಅದು ಕೂಡ ಹಿಂಗಾಗ್ಬಿಟ್ಟಿದೆ. ಇದಾದಮೇಲೆ ಮೇಯ್ನ್ ಇದೊಂದು ಸೀರೆ, ಇದು ದೇವಸ್ಥಾನದಲ್ಲಿ ತೊಗೊಂಡಿರೋಂಥ ಸೀರೆ. ಅಮ್ಮನವ್ರಿಗೆ ಉಡ್ಸಿರ್ತಾರೆ ನೋಡಿ, ಮೂಲ ವಿಗ್ರಹಕ್ಕೆ ಅಮ್ಮನವ್ರಿಗೆ ಉಡ್ಸಿರ್ತಾರಲ್ಲ ಸೀರೆ, ಆ ಸೀರೆ ಒಂದೇ ಸರಿ ಉಡ್ಸಿರ್ತಾರೆ. ಅದನ್ನು ಮಾರಾಟಕ್ಕೆ ಇಟ್ಟಿದ್ರು, ಎಲ್ಲ ನೂರು ಇನ್ನೂರು ರೂಪಾಯಿಗೆ ಇದ್ದಿದ್ದು. ಸೊ ಅದರಲ್ಲಿ ನಾನು ಇದೊಂದು ತೊಗೊಂಡೆ. ನಾನು ಇದರ ಇದರಲ್ಲಿ ಪಾಪುಗೇನಾದರೂ ಒಂದು ಲಂಗ ಬ್ಲೌಸ್ ಹೊಲಿಯೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಪಾಪುಗೆ ಲಂಗ ಬ್ಲೌಸ್ ಹೊಲ್ಕೊಡ್ತೀನಿ, ಹೇಗಿರುತ್ತೆ ಹೇಗೆ ಕಾಣ್ತಾಳೆ ನೋಡೋಣ ಅಂತ. ಸೊ ಪಾಪುಗೂ ಓದಂಗಿರುತ್ತೆ ದೇವ್ರದ್ದು ಬಟ್ಟೆ, ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಒಂದು ತೊಗೊಂಡೆ ಸೀರೆ.
ಸೊ ಇದು ನಾನು ತೊಗೊಂಡಿರೋದು ಅಮ್ಮನವ್ರಿಗೆ ಉಡ್ಸಿರೋಂಥ ಸೀರೆ. ಮೂಲ ವಿಗ್ರಹ ಇದೆಯಲ್ಲ, ಅಲ್ಲಿ ಅಮ್ಮನವ್ರಿಗೆ ಉಡ್ಸಿರೋಂಥ ಸೀರೆ. ಇವಾಗ ಇದು ತೆಗೆದ್ರೆ ಮತ್ತೆ ಕ ಇಡಬೇಕಾಗತ್ತೆ ಒಳಗಡೆ ಕಷ್ಟಪಟ್ಟು, ಅದಕ್ಕೆ ತೆಗಿತಾ ಇಲ್ಲ. ಮತ್ತೆ ಯಾವಾಗಾದರೂ ಓಪನ್ ಮಾಡ್ತೀನಿ, ಅವಾಗ ತೋರಿಸ್ತೀನಿ. ಸೊ ನೋಡಿ, ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಸೊ ನಂಗೆ ಇಷ್ಟ ಆಯಿತು, ನಾನು ತೊಗೊಂಡೆ. ಆಮೇಲೆ ಅಮ್ಮಗೂ ತೊಗೊಂಡಿದ್ದೀನಿ ಒಂದು ಸಿಂಪಲ್ ಆಗಿರೋ ಸ್ಯಾರಿ, ಡೈಲಿ ಯೂಸ್ ಮಾಡೋವಂಥದ್ದು. ಅದನ್ನು ಅಮ್ಮ ಕೊಟ್ಬಿಟ್ಟಿದ್ದೀನಿ. ಅದು ಇದ್ದಿದ್ರೆ ನಿಮಗೂ ತೋರಿಸ್ತಾ ಇದ್ದೆ, ಕಾಟನ್ ಸ್ಯಾರಿ. ಸೊ ಆಮೇಲೆ ಹರ್ಷ ಅವ್ರ ಅತ್ತೆಗೂ ಒಂದು ತೊಗೊಂಡ್ವಿ. ಸೊ ಅದನ್ನು ಅವ್ರಿಗೆ ಕೊಟ್ವಿ. ಸಂಕ್ರಾಂತಿ ಹಬ್ಬಕ್ಕೆ ಹೋಗಿದ್ವಲ್ಲ, ಅವಾಗ ಕೊಟ್ವಿ ನಾವು. ಸೊ ಇದು ನಿಮ್ಗೆ ತೋರ್ಸೋಣ ಅಂತ. ಸೊ ಸಿಗಂದೂರು ಚೌಡೇಶ್ವರಿ ಸ್ವಾ ದೇವಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಅಮ್ಮನವ್ರದ್ದೆಲ್ಲ ಸೀರೆ ಸಿಗುತ್ತೆ, ತೊಗೊಬೋದು. ಸೊ ಇವಾಗ ಎಲ್ಲ ಎತ್ತಿಕ್ತಾ ಇದ್ದೀನಿ. ನಾನು ನಮ್ಮೂರು ಬರ್ತಾರೆ, ಇನ್ನು ನೆಕ್ಸ್ಟು ಹೊರಡಬೇಕು ಹಾಸ್ಪಿಟ್ಲಿಗೆ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಸಿಗ್ತೀನಿ, ಬಾಯ್.
ಹಾಯ್ ಲವ್ ಫ್ರೆಂಡ್ಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ. ನಾನು ಹೇಳಿದೆ ಅಮ್ಮನವ್ರದ್ದು ಇದಿದೆಯಲ್ಲ ಹಾಕ್ಬಿಡಿ ಗಾಡಿ ಮೇಲೆ ಅಂತ ಹೇಳಿದೆ. ಸೊ ಅವ್ರು ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಒಳ್ಳೆಯದಾಗುತ್ತೆ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅಪ್ಪ ಅಮ್ಮಗೆ ಬಾಯ್ ಹೇಳಿ ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ನಾವು ಡೈರೆಕ್ಟಾಗಿ ಬಂದಿದ್ದು ಹಾಸ್ಪಿಟ್ಲಿಗೆ. ಸೊ ನನ್ನ ಡೆಲಿವರಿ ಆಗಿದ್ದು ಇಲ್ಲೇ. ತಾಯಿಗೂ ಮಗುಗೂ ಇಲ್ಲೇ ನೋಡ್ತಾರೆ, ಅದಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಬಟ್ ಡಾಕ್ಟರ್ ಇರಲಿಲ್ಲ, ಮಗುಗೆ ನೋಡೋ ಡಾಕ್ಟರು ರಜದಲ್ಲಿದ್ದರಂತೆ. ನಾವು ಅಷ್ಟು ದೂರದಿಂದ ಬಂದ್ವಿ, ನೂರೈವತ್ತು ಕಿಲೋಮೀಟ್ರಿಂದ, ಬಟ್ ಡಾಕ್ಟ್ರೇ ಇಲ್ಲ. ಅದಾದಮೇಲೆ ಶಾರದಾ ಕ್ಲಿನಿಕ್ ಅನ್ನೋ ಇನ್ನೊಂದು ಹಾಸ್ಪಿಟ್ಲಿಗೆ ನಾವು ಹೋದ್ವಿ. ಸೊ ಇಲ್ಲೇ ಬಂದಿದ್ದೀವಿ. ಅದಾದಮೇಲೆ ಪಾಪುಗೂ ತೋರಿಸಾಯ್ತು. ಇವಾಗ ನೆಕ್ಸ್ಟು ಡ್ರೀಮ್ ಮಾರ್ಟ್ ಅಂತ ಒಂದು ಶಾಪಿಂಗ್ ಮಾಲ್ ಇದೆ. ಸೊ ಅಲ್ಲಿಗೆ ಬಂದು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಸೊ ಏನೇನು ಶಾಪಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಆದರೆ ಈ ವಿಡಿಯೋದಲ್ಲೇ ಹೇಳ್ತೀನಿ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಲಂಚ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ. ಸೊ ಫ್ರೈಡ್ ರೈಸು ಹಾಗೆ ಪನ್ನೀರು ಮಂಚೂರಿ ಅಂತ ಬರುತ್ತಲ್ಲ, ಸೊ ಅದನ್ನು ಕೂಡ ನಾವು ಆರ್ಡರ್ ಮಾಡ್ಕೊಂಡು ತಿಂದ್ವಿ. ಪಾಪು ಅವಾಗ ಮಲಗಿದ್ಲು, ಸೊ ಅವಳಿಗೆ ಹಾಲು ಕುಡಿಸಿ ಮಲಗ್ ಮಲಗಿಸ್ಬಿಟ್ಟಿದ್ದೆ. ಸೊ ಇದೆಲ್ಲ ತಿಂದರೆ ಅವಳಿಗೆ ಡೈಜೆಸ್ಟ್ ಆಗಲ್ಲ ಅಂತ. ಮತ್ತು ನಾವು ನೆಕ್ಸ್ಟ್ ಟ್ರಾವೆಲ್ನ ಹಾಗೆ ಕಂಟಿನ್ಯೂ ಮಾಡ್ತೀವಿ. ಸೊ ಮನೆಗೆ ಹೋಗೋಷ್ಟೊತ್ತಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ಯಾವುದೇ ವೀಡಿಯೋ ನಾನು ಮಾಡೋಕ್ಕಾಗಲಿಲ್ಲ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ನಾವು ಏನೆಲ್ಲ ಶಾಪಿಂಗ್ ಮಾಡಿದ್ವಿ, ಸೊ ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಡಾಕ್ಟ್ರ್ ಏನೆಲ್ಲ ಹೇಳಿದ್ರು ಅನ್ನೋದನ್ನ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಹಾಕಿ, ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thanks for watching. Bye everyone.